ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಕೂಡ ಇಲ್ಲಿ ರಾಘು ಜಾನ್ಸಿ ಅಮ್ಮನನ್ನ ನೋಡಿ ಜಾನ್ಸಿ ಬಳಿಗೆ ಹೆತ್ತಮ್ಮನನ್ನ ಕರೆದುಕೊಂಡು ಬಂದು ನಿಲ್ಸದ್ರ. ಎತ್ತ ಕಡೆ ಚೇಸ್ ಮಾಡ್ತಿರೋ ತುಳಸಿ, ಈ ಕಡೆ ಜಾನ್ಸಿ ತನ್ನ ತಾಯಿಯನ್ನ ಕಾಪಾಡ್ಕೊಂಡ್ಲ. ಏನಾಯ್ತು, ಏನ್ ಕಥ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಜಾನ್ಸಿ ಮನಸ್ಸಲ್ಲಿ ಇರ್ತಕ್ಕಂತಹ ಚಿತ್ರವನ್ನ ಬಿಡಿಸೋದಕ್ಕೆ ರೇಖಾಚಿತ್ರದ ಸ್ವಾಮಿಗಳು ಬರ್ತಾರೆ. ಬಟ್ ರೇಖಾಚಿತ್ರದ ಗುರುಗಳು ಬಿಡಿಸಿದ್ದು ರಾಘು ಚಿತ್ರ ಅಲ್ಲ, ಬದಲಾಗಿ ಪ್ರಣವ್ ಚಿತ್ರ. ಇದು ನಿಜಕ್ಕೂ ಎಲ್ರಿಗೂ ಕೂಡ ಅಚ್ಚರಿ ತರಿಸುತ್ತೆ. ಬಟ್ ಇದರಿಂದ ಇರ್ತಕ್ಕಂಥದ್ದು ತುಳಸಿ, ತುಳಸಿಯ ಕೈವಾಡದಂದಾಗಿ ಇಲ್ಲಿ ಆ ರೇಖಾಚಿತ್ರದ ಗುರುಗಳು ಪ್ರಣವ್ ಚಿತ್ರವನ್ನ ಬಿಡಿಸ್ತಾರೆ. ಅದನ್ನ ಒಪ್ಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ ಜಾನ್ಸಿಯಿಂದ. ಹಾಗಾಗಿ ಯಾಕೆ ರೀತಿ ಮಾಡಿದೆ ಅಂತ ರಾಯನ್ನ ಪ್ರಶ್ನೆ ಮಾಡ್ತಿದ್ದಾಳೆ. ಜೊತೆಗೆ ತಾತ ತುಳಸಿನೇ ಈ ರೀತಿ ಮಾಡಿರ್ಬಹುದು ಅಂತ ಕೂಡ ಅನುಮಾನವನ್ನ ವ್ಯಕ್ತಪಡಿಸ್ತಾಳೆ. ಈ ಕಡೆ ರಾಯ್ ಬಿಡಿಸೋಕೆ ಕೊಟ್ಟಿದ್ದು ರಾಘು ಚಿತ್ರ, ಆದ್ರೆ ಅಲ್ಲಿ ಬಿಡಿಸಿದ್ದು ಪ್ರಣವ್ ಚಿತ್ರ. ಇದು ಹೇಗೆ ಸಾಧ್ಯ? ತುಳಸಿ ಅವರ ಕೈವಾಡ ಇರಬಹುದು, ಅದು ಸಾಧಿಸೋದಕ್ಕೆ ತಾನು ಬಿಡಬಾರ್ದು ಅಂತ ಅನ್ಕೊಂಡಂತ ರಾಯ್ ಇದನ್ನೆಲ್ಲ ಮಾಡಿಸಿದ್ದು ತುಳಸಿ ಅವರೇ ಅನ್ನೋ ರೀತಿಯಲ್ಲಿ ಹೇಳೋಕೆ ಮುಂದಾಗ್ತಾರೆ. ಬಟ್ ಅಷ್ಟರಲ್ಲಿ ತುಳಸಿ ಅವರು ಇದನ್ನೆಲ್ಲ ಅಪ್ಪನೇ ಮಾಡಿಸಿರ್ಬಹುದು ಅಂತ ಹೇಳಿ ಸಂಪತ್ ಕುಮಾರ್ ಅವರ ಮೇಲೆ ತಕ್ಬಿಡ್ತಾರೆ. ಇದರಿಂದಾಗಿ ನಿಜಕ್ಕೂ ಜಾನ್ಸಿಗೆ ತುಂಬಾ ಬೇಜಾರಾಗತ್ತೆ. ತಾತ ಕೂಡ ಹೌದು ನಾನೇ ಮಾಡಿದ್ದು ಅನ್ನೋ ರೀತಿಯಲ್ಲಿ ಒಪ್ಕೋತಾರೆ, because ತನ್ನ ಸೊಸೆಗೆ ಯಾವುದೇ ರೀತಿ ತೊಂದರೆ ಆಗ್ಬಾರ್ದು ಅಂತ. ಜೊತೆಗೆ ನೀನು ಎಂಗೇಜ್ಮೆಂಟ್ ಮಾಡ್ಕೊಳ್ಳೇಬೇಕು ಅಂತ ಕೂಡ ಹೇಳ್ತಾರೆ. ಎಂಗೇಜ್ಮೆಂಟ್ ಆಗಿದೆ, ಮದುವೆ ಮಾಡ್ಕೋಬೇಕು ಅಂತ ಹೇಳಿದಾಗ ಈ ಕಡೆ ಜಾನ್ಸಿಗೆ ತುಂಬ ಬೇಜಾರಾಗತ್ತೆ. ತನಗೆ ಏಳು ತಿಂಗಳು ನೆನಪಿಲ್ಲ ಅನ್ನೋ ಕಾರಣಕ್ಕೆ ಯಾರ್ಯಾರು ಏನೇನೋ ಹೇಳ್ತಿದ್ರ ಅಂತ ಹೇಳಿ ತುಂಬ ಬೇಜಾರು ಮಾಡಿಕೊಂಡು ಮನ್ಸಿಗೆ ಘಾಸಿ ಮಾಡಿಕೊಂಡು ಅಲ್ಲಿಂದ ರಾಘು ಜೊತೆ ಕಾರಲ್ಲಿ ಹೊರಡ್ತಾಳೆ ಆಫೀಸ್ಗೆ. ಇತ್ತ ಕಡೆ ರಾಘು ಕಾರಲ್ಲಿ ಹೋಗ್ತಿರ್ಬೇಕಾದ್ರೆ ಜಾನ್ಸಿಯನ್ನ ಗಮನಿಸ್ತಾರೆ. ಜಾನ್ಸಿ ತುಂಬ ಬೇಜಾರು ಮಾಡ್ಕೊಂಡಿರ್ತಾರೆ. ಮನಸ್ಸಲ್ಲಿ ಅನ್ಕೋತಿದ್ದಾರೆ, ಏನಿದು, ಯಾಕೆ ಈ ರೀತಿ ಆಗ್ತದೆ ನನ್ನ ಬದುಕಲ್ಲಿ, ನನ್ನ ನಂಬ್ದವ್ರೇ ನನಗೆ ಮೋಸ ಮಾಡ್ತಿದ್ದಾರೆ, ಯಾರ ಮಾತನ್ನ ನಂಬಬೇಕು ನಾನು, ನಮ್ಮವರೇ ನನಗೆ ಮೋಸ ಮಾಡಿದ್ಮೇಲೆ ನನಗೆ ನೆನಪಿಲ್ಲ ಅನ್ನೋ ಕಾರಣಕ್ಕೆ ಅವ್ರಿಗೆ ಹೇಗೆ ಬೇಕೋ ಹಾಗೆ ಎಲ್ಲವನ್ನ ಕೂಡ ಯೂಸ್ ಮಾಡ್ಕೋತಿದ್ದಾರಲ್ಲ ಪರಿಸ್ಥಿತಿನ ಅಂತ ಹೇಳಿ ಜಾನ್ಸಿ ತುಂಬ ಬೇಜಾರು ಮಾಡ್ಕೊಂಡಿರ್ತಾಳೆ. ಅದನ್ನ ನೋಡೋಕ್ಕಾಗೋದಿಲ್ಲ ರಾಘುಗೆ, ಯಾಕೆ ನನ್ನ ಹೆಂಡತಿ ಇಷ್ಟು ಬೇಜಾರು ಮಾಡ್ಕೊಂಡಿದ್ದಾರೆ ಅಂತ ಹೇಳಿ. ಹಾಗಾಗಿ ಇಲ್ಲಿ ಜಾನ್ಸಿ ಮನಸ್ಸನ್ನು ಸರಿಪಡಿಸ್ಬೇಕು ಅಂತ ಯೋಚನೆ ಮಾಡಿದಂಥ ರಾಘು ಅಲ್ಲಿ ಎದುರುಗಡೆ ಮಕ್ಕಳು ಡ್ಯಾನ್ಸ್ ಆಡ್ತಿರೋದನ್ನ ನೋಡ್ತಾರೆ. ನೋಡಿದ್ದೆ ಗಾಡಿ ಕೆಟ್ಟು ಹೋಗಿದೆ ಅನ್ನೋ ನೆಪ ಮಾಡಿ ಗಾಡಿಯನ್ನ ನಿಲ್ಲಿಸ್ತಾರೆ. ನಂತರ ಜಾನ್ಸಿಯ ಮಕ್ಕಳನ್ನೇ ನೋಡ್ತಾ ಮಕ್ಕಳು ಬಳಿಗೆ ಹೋಗ್ಬಿಡ್ತಾರೆ. ಹೋಗಿದ್ದೆ ಮಕ್ಕಳ ಜೊತೆಯಲ್ಲಿ ಮಕ್ಕಳಾಗಿ ಕುಣಿದು ಕುಪ್ಪಳಿಸ್ತಿದ್ದಾರೆ. ಇದರ ನಡುವೆ ಜಾನ್ಸಿ ಕುಣಿತಿರುವುದನ್ನ, ಡ್ಯಾನ್ಸ್ ಮಾಡ್ತಿರುವುದನ್ನ ನೋಡ್ತಂತಹ ರಾಘುಗೆ ತುಂಬಾ ಅಂದ್ರೆ ತುಂಬಾ ಖುಷಿ ಆಗುತ್ತೆ. ಅಂಕಲ್ ನೀವು ಕೂಡ ಬನ್ನಿ, ತುಂಬಾ ಚೆನ್ನಾಗಿರತ್ತೆ ಡ್ಯಾನ್ಸ್ ಅಂತ ಹೇಳಿ ರಾಘುವನ್ನ ಕೂಡ ಮಕ್ಕಳು ಕರ್ಕೊಂಡು ಹೋಗ್ತಾರೆ. ರಾಘು ಮತ್ತೆ ಜಾನ್ಸಿ ಇಬ್ರು ಕೂಡ ಜೊತೆಯಾಗಿ ಡ್ಯಾನ್ಸ್ ಮಾಡ್ತಿದ್ದಾರೆ. ಕಣ್ ಕಣ್ಣ ಸಲಿಗೆ ಆಗತ್ತ. ಜಾನ್ಸಿಗೆ ರಾಘುನ ನೋಡ್ತಿದ್ದಾಗೆ ಕಳೆದು ಹೋಗ್ತಿದ್ದಾಳೆ. ಇದರ ನಡುವೆ ಹಾಗೆ ಮಳೆ ನಿಂತದ್ದೆ ತಡ ಮಕ್ಕಳನ್ನೆಲ್ಲರನ್ನೂ ಕೂಡ ತುಂಬ ಹಾಡಿ ಹೊಗಳುತ್ತಾಳೆ ಜಾನ್ಸಿ. ತುಂಬ ಮುದ್ದಾಗಿ ಡ್ಯಾನ್ಸ್ ಮಾಡ್ತೀರಾ, ತುಂಬ ಮುದ್ದಾಗಿ ಹಾಡು ಹೇಳ್ತೀರಾ, ಎಷ್ಟು ಟ್ಯಾಲೆಂಟ್ ಇದೆ ನಮಗೆ, ಎಲ್ಲಿ ಓದ್ತಿರುವುದು ಏನು ಅಂದಾಗ ಆ ಮಕ್ಕಳು ತಮ್ಮ ಸಮಸ್ಯೆಯನ್ನ ಹೇಳ್ತಾರೆ. ಗೌರ್ಮೆಂಟ್ ಸ್ಕೂಲ್ ಮಕ್ಕಳು ಅಂತ ಗೊತ್ತಾಗತ್ತೆ. ಗೌರ್ಮೆಂಟ್ ಸ್ಕೂಲ್ ಮಕ್ಕಳಲ್ಲೇ ಇಷ್ಟು ಟ್ಯಾಲೆಂಟ್ ಇರುವುದಕ್ಕೆ ಸಾಧ್ಯ ಅಂತ ರಾಘು ಕೂಡ ಹೇಳ್ತಾರೆ. ಇನ್ನು ಮುಂದೆ ನಿಮಗೆ ಯಾವುದೇ ರೀತಿಯ ತೊಂದರೆ ಆಗೋದಿಲ್ಲ, ನಾನು ಎಲ್ಲವನ್ನ ಕೂಡ ಸರಿಪಡಿಸ್ತೀನಿ, ನಿಮ್ಗೆ ಏನೇ ಪ್ರಾಬ್ಲಮ್ಸ್ ಇದ್ರು ಅಂತ ಹೇಳಿ ಜಾನ್ಸಿಯ ಮಕ್ಕಳ ಅಡ್ರೆಸ್ನೆಲ್ಲ ತಗೋ ರಾಘು ಅಂತ ಹೇಳಿ ಹೇಳ್ತಾರೆ. ನಂತರ ರಾಘು ಕೂಡ ಎಲ್ಲರ ಅಡ್ರೆಸ್ಸನ್ನು ತಗೋತಾರೆ. ಈಗ ಗಾಡಿ ಸರಿ ಹೋಯ್ತು, ಬನ್ನಿ ಮೇಡಮ್ ಕುತ್ಕೊಳ್ಳಿ ಹೋಗೋಣ ಅಂತ ರಾಘು ಹೇಳೋದಕ್ಕೆ, ಏನು ಮಾತಾಡ್ತಿದ್ಯಾ, ಈಗ ತಾನೇ ಗಾಡಿ ಸರಿ ಹೋಗಿಲ್ಲ, ಕೆಟ್ಟೋಗಿದೆ, ರಿಪೇರಿ ಮಾಡಬೇಕು ಅಂತ ಹೇಳಿದೆ, ಹೀಗೆ ಹೇಗೆ ಸರಿ ಹೋಯ್ತು ಅಂತ ಕೇಳ್ತಾರೆ ಜಾನ್ಸಿ. ಇನ್ನೇನು ಮೇಡಮ್, ನಮ್ಮ ಮನಸ್ಸು ಸರಿ ಇಲ್ದದಾಗ ಗಾಡಿನೂ ಸರಿ ಇರುವುದಿಲ್ಲ, ಮುಂದೆ ಹೋಗೋದಿಲ್ಲ. ನಮ್ಮ ಮನಸ್ಸು ಸರಿ ಆದ ತಕ್ಷಣ ಎಲ್ಲವೂ ಕೂಡ ಮುಂದೆ ಸಾಗತ್ತೆ. ಈಗ ನೋಡಿ, ನೀವು ಎಷ್ಟು ಘಾಸಿ ಮಾಡ್ಕೊಂಡಿದ್ರೆ, ಅದೇ ಮಕ್ಕಳನ್ನ ನೋಡ್ತಿದ್ದಾಗೆ ಅವರಲ್ಲಿ ಒಬ್ಬರಾಗಿ ನೀವು ಕೂಡ ಕಳೆದು ಮನಸ್ಸು ಎಷ್ಟು ನಿರಾಳ ಆಯ್ತಲ್ವಾ, ಅದಕ್ಕೆ ಅಲ್ವಾ ಮಕ್ಕಳನ್ನ ದೇವ್ರು ಅಂತ ಹೇಳೋದು ಅಂತ ಹೇಳಿ ರಾಘು ಹೇಳ್ತಿದ್ರೆ, ಹೌದು, ದೇವ್ರು ಯಾಕೆ ಮನುಷ್ಯರನ್ನ ಮಕ್ಕಳಾಗಿ ಇರುವುದಕ್ಕೆ ಬಿಡುವುದಿಲ್ಲ, ದೊಡ್ಡವರಾಗಿ ಮಾಡ್ತಾನೆ ಅಂತ ಜಾನ್ಸಿ ಕೂಡ ಅನ್ಕೋತಾರೆ. ಜೊತೆಗೆ ನಾನು ಹೇಳಿದ ಕೆಲಸ ಮರಿಬೇಡ, ಮಕ್ಳಿಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು, ಇನ್ನು ಮುಂದೆ ಎಲ್ಲರ ಅಡ್ರೆಸ್ಸನ್ನು ಕಲೆಕ್ಟ್ ಮಾಡ್ಕೊಂಡು ಎಲ್ಲರ ಪ್ರಾಬ್ಲಮನ್ನು ಕೂಡ ಸಾರ್ಟ್ ಔಟ್ ಮಾಡಬೇಕು ಅಂತ ಹೇಳಿ ಜಾನ್ಸಿ ಹೇಳಿದಾಗ, ಖಂಡಿತ ಮೇಡಮ್, ನೀವು ಹೇಳಿದ್ಮೇಲೆ ನಾನು ಮರಿತೀನ, ಖಂಡಿತ ಕೆಲಸ ಮಾಡಿ ಮಾಡ್ತೀನಿ ಅಂತ ರಾಘು ಹೇಳ್ತಾರೆ. ನೀವು ಮತ್ತೆ ಗಾಡಿ ಚೆನ್ನಾಗಿದ್ರೆ ಅಷ್ಟೇ ಸಾಕು ಅಂತ ಕೂಡ ಹೇಳ್ತಾರೆ. ಈ ಕಡೆ ಅಮ್ಮ ತನ್ನ ಮಗಳಿಗೋಸ್ಕರ ವೇಟ್ ಮಾಡ್ತಿದ್ದಾರೆ. ಆ ಕಡೆ ಜಾನ್ಸಿ ಕೂಡ ಆಫೀಸ್ಗೆ ಹೋಗ್ತಿದ್ರೆ ಇವತ್ತು ಏನೋ ಒಂದು ರೀತಿ ಸೆಳೆತ ಆಗ್ತಿದೆಯಲ್ಲ, ಏನೋ ನನಗೋಸ್ಕರ ಅಲ್ಲಿ ಸರ್ಪ್ರೈಸ್ ಕಾದಿದೆ ಅಂತ ಫೀಲ್ ಆಗ್ತಿದೆಯಲ್ಲ ಅಂತ ಜಾನ್ಸಿ ಕೂಡ ಅನ್ಕೋತಿದ್ದಾರೆ. ಆದ್ರೆ ನಡುವೆ ತುಳಸಿ ಕಡೆ ಆ ಸುನಾಮಿ ಮತ್ತೆ ಅವರ ಗಂಡ ಇಬ್ರು ಕೂಡ ಅಫಿಷಿಯಲ್ ರೀತಿಯಲ್ಲಿ ಆ ಒಂದು ಆಫೀಸ್ಗೆ ಎಂಟ್ರಿ ಕೊಟ್ಟಿದ್ದಾರೆ. ನಮಗೆ ಮೀಟಿಂಗಿಗೆ ಕರೆದಿದ್ದಾರೆ ಮೇಡಮ್, ಬರ್ತಿದ್ದಾರಂತೆ ಅಂತ ಸೆಕ್ಯೂರಿಟಿ ಗಾರ್ಡ್ಗೆ ಸುಳ್ಳು ಹೇಳಿ ಒಳಗಡೆ ಎಂಟ್ರಿ ಕೊಡ್ತಾರೆ. ಇತ್ತ ಕಡೆ ಆಲ್ರೆಡಿ ತುಳಸಿ ಅವರ ಮಗ ಕೂಡ ಆಫೀಸ್ ಬಳಿಗೆ ಬಂದಿದ್ದಾರೆ. ಏನಾಯ್ತು ಏನು, ಜಾನ್ಸಿ ಬರೋಕ್ಕೂ ಮುನ್ನ ಸುಮಿತ್ರಾನ ಎಳ್ಕೊಂಡು ಬರಬೇಕು ನೀವು ಅಂತ ಸುಮಿತ್ರಾಗೆ ಕಾಲ್ ಮಾಡಿ ತಿಳಿಸ್ತಾರೆ. ಖಂಡಿತ ಸರ, ಸುಮಿತ್ರಾ ಇಲ್ಲೇ ಕೂತಾಳೆ, ಎಳ್ಕೊಂಡು ಬಂದ್ಬಿಡ್ತೀವಿ, ಆಲ್ರೆಡಿ ಕಸದ ಗಾಡಿ ಕೂಡ ಹೊರಗಡೆ ರೆಡಿ ಆಗಿದೆ, ಉಳ್ಳ ಮೂಟೆಗೆ ಹಾಕಿ ಕಸದ ರೀತಿ ಎತ್ತಾಕೊಂಡು ಬರ್ತೀವಿ, ನೀವೇನು ಯೋಚನೆ ಮಾಡಬೇಡಿ, ಮೀಟಿಂಗ್ ಮಾಡೋ ನೆಪದಲ್ಲಿ ಇಲ್ಲಿಗೆ ನಾವು ಬಂದಿದ್ದೀವಿ ಅಂತ ಕೂಡ ಸುನಾಮಿ ಹೇಳ್ತಾರೆ. ಸರಿ ಆಯಿತು, ಆದಷ್ಟು ಬೇಗ ನೀವಿಲ್ಲಿಂದ ಹೊರಟು ಬನ್ನಿ, ಇಲ್ಲ ಅಂದರೆ ಜಾನ್ಸಿ ಕೈಗೆ ಸಿಕ್ ಬೀಳ್ಬೇಕಾಗತ್ತೆ ಅಂತ ಪ್ರಣವ್ ಕೂಡ ಹೇಳ್ತಾರೆ. ಹೀಗೆ ಸುನಾಮಿ ಮಾತಾಡ್ಬೇಕಿದ್ರೆ ಸುಮಿತ್ರ ಅವರು ಆಕೆಯನ್ನ ನೋಡದೆ ಅಲ್ಲಿಂದ ತಪ್ಪಿಸ್ಕೋತಾರೆ. ಈ ಕಡೆ ಸುಮಿತ್ರ ಓಡೋಗ್ತಿರೋದನ್ನ ನೋಡದೆ ಚೇಸ್ ಮಾಡ್ತಿದ್ದಾರೆ ಅಲ್ಲಿ ಸುನಾಮಿ ಕೂಡ. ನಂತರ ಇಲ್ಲಿ ಸುಮಿತ್ರ ಅವರು ಅಲ್ಲೇ ಇರ್ತಕ್ಕಂಥ ಒಂದು ವಾಶ್ರೂಮ್ಗೆ ಹೋಗ್ತಾರೆ. ಈ ಕಡೆ ಸುನಾಮಿಯ ಅಲ್ಲೇ ವಾಶ್ರೂಮ್ ಅಲ್ಲಿ ಇರ್ತಕ್ಕಂಥ ಸುಮಿತ್ರಾಗೆ ಹೊರಗಡೆ ಬರ್ತದಾಗೆ ಪ್ರಜ್ಞೆ ತಪ್ಪಿಸಿ ಅಲ್ಲಿಂದ ಎತ್ತಾಕೊಂಡು ಹೋಗೋ ಪ್ಲಾನ್ಗೆ ಮುಂದಾಗ್ತಾರೆ. ಅಲ್ಲೇ ಹೋಗಿ ಕಾಯ್ತಾ ನಿಂತಿದ್ದಾರೆ. ಎತ್ತ ಕಡೆ ಆ ಪಲ್ಲವಿ ಬದುಕಲ್ಲಿ ಏನಾಗಿರ್ಬೋದು ಅಂತ ತಿಳ್ಕೊಳ್ಳೋಕೆ ಗಣಪತಿ ದೊಡ್ಡಪ್ಪ ಎಲ್ಲರೂ ಕೂಡ ರೆಡಿ ಆಗಿದ್ದಾರೆ. ಬಟ್ ಆದರೂ ಕೂಡ ಯಾವುದೇ ರೀತಿ ತೊಂದರೆ ಆಗಿಲ್ಲ ಆ ಮನೇಲಿ ನನಗೆ ಅಂತಾನೆ ಪಲ್ಲವಿ ಹೇಳ್ತಿದ್ದಾಳೆ. ನಾನು ತುಂಬ ಚೆನ್ನಾಗಿದ್ದೀನಿ, ಆರಾಮಾಗಿದ್ದೀನಿ, ನಿಜಕ್ಕೂ ಆ ಮನೆಯಲ್ಲಿ ಅನಿತಾಗಿಂತ ನನ್ನ ತುಂಬ ಚೆನ್ನಾಗಿ ನೋಡ್ಕೋತಾರೆ ಅಂತಾನೆ ಪಲ್ಲವಿ ಹೇಳ್ತಿದ್ದಾಳೆ. ಅಷ್ಟಿದ್ರೆ ಸಾಕು, ನಮ್ಮ ಮಗಳು ಖುಷಿಯಾಗಿರೋದಕ್ಕಿಂತ ನಮ್ಗೆ ಇನ್ನೇನು ಬೇಕು ಅಂತಾರೆ. ಆ ಕಡೆ ಮನೆಗೆ ಮಿಥುನ್ ಹೋಗ್ತಾ ಇದ್ದ ಹಾಗೆ ಹೆಂಡತಿ ಪಲ್ಲವಿ ಮನೇಲಿಲ್ಲ ಅನ್ನೋ ವಿಷಯ ಗೊತ್ತಾಗುತ್ತೆ. ಯಾಕೆ ಪಲ್ಲವಿ ಎಲ್ಲಿ ಹೋದ್ಲು, ಏನಾದ್ಲು, ನನಗೆ ಹೇಳ್ದೆ ಯಾಕೆ ಹೋದ್ಲು ಅವರಪ್ಪನ ಮನೆಗೆ ಅಂತ ಮಿಥುನ್ ಕೇಳಿದಕ್ಕೆ, ಹೋಗ್ಲೇಬೇಕಾಗಿತ್ತಲ್ವಾ, ಅವರು ಮೋಸಗಾರರು, ನಂಬಿಕೆ ದ್ರೋಹಿಗಳು ಅಂತ ಅಮ್ಮ ಹೇಳ್ತಾರೆ. ಏನಮ್ಮ ಆಯ್ತು, ಯಾಕೆ ರೀತಿ ಮಾತಾಡ್ತಿದ್ಯಾ ಅಂತ ಮಿಥುನ್ ಅಮ್ಮನ ಪ್ರಶ್ನೆ ಮಾಡೋದಕ್ಕೆ, ಇನ್ನೇನು ಮದುವೆ ಮನೆಯಲ್ಲಿ ಮದುವೆಗೆ ಕೊಟ್ಟಿದ್ರಲ್ಲ ಒಡವೆಗಳು, ಅವೆಲ್ಲ ಫೇಕ್ ಒಡವೆಗಳು, ಡೂಪ್ಲಿಕೇಟ್ ಅಂತ ಗೊತ್ತಾಗಿದೆ, ಅದೇ ಕಾರಣಕ್ಕೆ ಒರಿಜಿನಲ್ ತಗೋ ಬರೋ ತನಕ ಯಾವುದೇ ಕಾರಣಕ್ಕೂ ಮನೆಗೆ ಬರಬೇಡ ಅಂತ ಕಳ್ಸಿದ್ದೀನಿ ಅಂತಾರೆ. ಏನಮ್ಮ ಮಾತಾಡ್ತಿದ್ಯಾ, ಏನಾಗಿದೆ ಅಂತ ಕೂತು ಮಾತಾಡಬಹುದಿತ್ತಲ್ವ, ಏನೋ ಆಗಿರ್ಬೋದು ಅಂದಾಗ ಅಷ್ಟೆಲ್ಲ ಪೇಷನ್ಸ್ ನನಗಿಲ್ಲ ಈ ವಿಷಯದಲ್ಲಿ ಅಂತ ಅಮ್ಮ ಹೇಳ್ತಾರೆ. ಆದರೂ ಕೂಡ ನೀನು ನನಗೆ ಕಾಲ್ ಮಾಡಬೇಕಿತ್ತಲ್ವ ಅವಳನ್ನ ಕಳ್ಸೋಕ್ಕೂ ಮುನ್ನ ಅಂದಾಗ, ಇಲ್ಲ ನೀನು ಏನೇ ಮಾಡಿದ್ರು ಕೂಡ ಅವಳನ್ನಂತೂ ನಾನು ಈ ಮನೇಲಿ ಇಟ್ಕೋತಾ ಇರಲಿಲ್ಲ, ಅವಳು ಈ ಮನೆಗೆ ಒಡವೆ ತೊಗೊಂಡು ಬಂದರೆ ಅಷ್ಟೇ ಅವಳಿಗೆ ಈ ಮನೆಯಲ್ಲಿ ಜಾಗ, ಈ ವಿಷಯದಲ್ಲಿ ನಾನು ಯಾರ ಮಾತನ್ನ ಕೂಡ ಕೇಳೋದಿಲ್ಲ ಅಂತ ಹೇಳಿ ಅಮ್ಮ ಹೇಳ್ಬಿಡ್ತಾರೆ. ತದನಂತರ ಇಲ್ಲಿ ಪ್ರಣವ ಪಲ್ಲವಿಗೆ ಕಾಲ್ ಮಾಡ್ತಾರೆ. ಸ್ಟಾರ್ಟಿಂಗಲ್ಲಿ ಪಲ್ಲವಿ ಕಾಲ್ ರಿಸೀವ್ ಮಾಡುವುದಿಲ್ಲ. ತದನಂತರ ಇಲ್ಲಿ ಪಲ್ಲವಿ ಕಾಲ್ ರಿಸೀವ್ ಮಾಡಿದೆ, ಏನಿದು ಪಲ್ಲು, ಯಾಕೆ ಈ ರೀತಿ ಆಯಿತು ಅಂದಾಗ ನನಗೂ ಕೂಡ ಏನಾಯಿತು ಏನು ಅಂತ ಗೊತ್ತಾಗ್ತಿಲ್ಲ ಮಿಥುನ್ ಅಂತ ಹೇಳ್ತಾರೆ. ಆದರೂ ನೀನು ನನಗೊಂದು ಕಾಲ್ ಮಾಡಬೇಕಿತ್ತಲ್ವಾ ಅಂದಾಗ, ನನಗೆ ಆ ಟೈಮಲ್ಲಿ ತಲೆನೇ ಓಡಲಿಲ್ಲ, ಹೌದು ಕಾಲ್ ಮಾಡಿದರೆ ಏನು ಮಾಡ್ತಿದ್ದ, ನಾನು ಅಲ್ಲಿ ಉಳ್ಕೊಳ್ಳೋಕೆ ಸಾಧ್ಯ ಆಗ್ತಿತ್ತ ಅಂದಾಗ ಅದು ಅಂತ ಹೇಳಿ ಮಿಥುನ್ ಹೇಳಿದಾಗ, ನೋಡಿದ್ಯಾ ಕಾಲ್ ಮಾಡಿದ್ರು ಏನೂ ಪ್ರಯೋಜನ ಆಗ್ತಿರ್ಲಿಲ್ಲ ಅಲ್ವಾ, ನೀನು ನನ್ನ ಪರವಾಗಿ ನಿಂತೇನು ಮಾತಾಡ್ತಿರ್ಲಿಲ್ವಲ್ಲ ಅಂತ ತುಂಬ ಬೇಜಾರು ಮಾಡಿಕೊಂಡು ಪಲ್ಲವಿ ಕಾಲ್ ಕಟ್ ಮಾಡ್ತಾರೆ. ಈ ಕಡೆ ಝಾನ್ಸಿಯನ್ನು ಕರ್ಕೊಂಡು ರಾಘು ಆಫೀಸ್ಗೆ ಬರ್ತಾರೆ. ಆಫೀಸ್ ದಾರಿಯಲ್ಲಿ ನೇನು ಎಂಟ್ರಿ ಕೊಡಬೇಕು ಅಷ್ಟರಲ್ಲಿ ಪ್ರಣವ್ ಅಲ್ಲಿ ಇರೋದನ್ನ ರಾಘು ಗಮನಿಸ್ಬಿಡ್ತಾರೆ. ಈ ಕಡೆ ನಿಜಕ್ಕೂ ಪ್ರಣವ್ ಏನದು ಝಾನ್ಸಿ ಬಂದೇ ಬಿಟ್ಲು, ಅವರಮ್ಮ ನೋಡ್ಬಿಟ್ರೆ ಏನಪ್ಪ ಮಾಡೋದು ಅನ್ಕೊಂಡಿದ್ದೆ. ಸುನಾಮಿಗೆ ಕಾಲ್ ಮಾಡಿದ್ದೆ, ಮೊದಲು ಅಲ್ಲಿಂದ ಹೊರಟು ಬನ್ನಿ, ಯಾಕಂದ್ರೆ ಅಲ್ಲಿ ಆ ಝಾನ್ಸಿ ಎಂಟ್ರಿ ಕೊಡ್ತಿದ್ದಾಳೆ ಅಂದಾಗ ತಕ್ಷಣ ಸುನಾಮಿ ಆ ಒಂದು ವಾಶ್ರೂಮಿಂದ ಹಾಗೆ ಹೊರಗಡೆ ಬರ್ತಿದ್ದಾರೆ. ಈ ಕಡೆ ಝಾನ್ಸಿ ಒಳಗಡೆ ಹೋಗ್ತಿದ್ದಾಗೇನೆ ಈ ಕಡೆ ಆ ರಾಘು ಏನಿದು ಪ್ರಣವ್ ಯಾಕೆ ಈ ಆಫೀಸ್ ಬಳಿ ನಿಂತಿದ್ದಾನೆ ಅಂತ ಅನ್ಕೊಂಡು ಯೋಚನೆ ಮಾಡ್ತಾರೆ. ಅಷ್ಟರಲ್ಲಿ ಸುಮಿತ್ರ ಅವ್ರು ಕೂಡ ಹೊರಗಡೆ ಬಂದದ ಸುನಾಮಿಂದ ತಪ್ಪಿಸ್ಕೊಳ್ಳೋಕೆ ಆಫೀಸಿಂದ ಹೊರಗಡೆ ಓಡ್ಬಿಡ್ತಾರೆ. ಆಗ ಪ್ರಣವ್ ಅವರನ್ನ ನೋಡಿದವ್ರನ್ನ ಚೀಸ್ ಮಾಡಿಕೊಂಡು ಹೋಗಿದ್ದ ಲಾಕ್ ಮಾಡಿಬಿಡ್ತಾರೆ. ಈ ಕಡೆ ಕೊನೆಗೂ ಸುಮಿತ್ರಾ ಅವರು ಪ್ರಣವ್ ಕೈಯಲ್ಲಿ ಲಾಕ್ ಆಗಿದ್ದಾರೆ. ಆದ್ರೆ ರಾಘು ಅಲ್ಲಿಗೆ ಎಂಟ್ರಿ ಕೊಟ್ಟಿದ್ದ ಸುಮಿತ್ರಾ ಅವ್ರನ್ನ ಕಾಪಾಡಿ ತಮ್ಮ ಮನೆಗೆ ಕರ್ಕೊಂಡು ಹೋಗ್ತಿದ್ದಾರೆ. ಹಾಗಿದ್ರೆ ಮುಂದೇನಾಗುತ್ತೆ? ಕೊನೆಗೂ ಇಲ್ಲಿ ಝಾನ್ಸಿಗೆ ಆ ಸುಮಿತ್ರಾ ಅವರು ಸಿಕ್ಕೇ ಬಿಡ್ತಾರ. ರಾಘು ಸುಮಿತ್ರಾ ಅವ್ರನ್ನ ಕರ್ಕೊಂಡು ಝಾನ್ಸಿ ಬಳಿಗೆ ಹೋಗ್ತಾರ. ಏನೆಲ್ಲ ಆಗತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೆಯ್ಟ್ ಮಾಡೋದನ್ನ ಮರಿ.